ಎಲ್ರಿಗೂ ನಮಸ್ಕಾರ. ನನ್ನ YouTube channel sash underscore the Malnad ಆರ್ಕಿಡ್ಸ್ಗೆ ಎಲ್ರಿಗೂ ಸ್ವಾಗತ. ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. Hi everyone, please subscribe my channel sash underscore the Malnad Orchids. If you want to see my channel, please subscribe, like and share my channel. Today I am going to explain the first chapter, Gilivindu Navu exercises. Let's start. ಅಭ್ಯಾಸ, exercise. ಫಸ್ಟ್ ಮೇನ್, ಪದಗಳ ಅರ್ಥ ತಿಳಿಯಿರಿ. Learn the meaning of the word. ತನಿವಣ್ಣು R ಸವಿಹಣ್ಣು, a sweet fruit. Second one, ಬನ ಆರ್ ವನ ಆರ್ ಕಾಡು, ಅ ಫಾರೆಸ್ಟ್. ಥರ್ಡ್ ಒನ್, ಚುಕ್ಕಿ, ನಕ್ಷತ್ರ, ಅ ಸ್ಟಾರ್. ಫೋರ್ತ್ ಒನ್, ಶತಮಾನ, ನೂರು ವರ್ಷ, ಅ ಸೆಂಟೆನರಿ. ಫಿಫ್ತ್ ಒನ್, ಧ್ವಜ, ಬಾವುಟ or a flag. Second one, okay, let's go to the second main. ವಿರುದ್ಧ ಪದ ಬರೆಯಿರಿ. ಹತ್ತು, ಇಳಿ, ಆಸೆ, ನಿರಾಸೆ, ನೀತಿ, ಅನೀತಿ, ಹೊಸತು, ಹಳೆದು, ತೇಲು, ಮುಳುಗು. ಹತ್ತು ಮೀನ್ಸ್ ಕ್ಲೈಂಬಿಂಗ್, ಆಸೆ ನೀಡ್, ನೀತಿ ಮಾರಲ್, ಹೊಸತು ನ್ಯೂ ಒನ್, ತೇಲು float. Okay students, write it down. Okay, let's go to the third main. ಕೆಳಗಿನ ಪದ್ಯಭಾಗಗಳನ್ನು ಪೂರ್ಣಗೊಳಿಸಿ. ಫಸ್ಟ್ ಒನ್, ಈ ನಾಡ. ಈ ನಾಡ ಬನದ ಗಿಳಿವಿಂಡು ನಾವು ಸಂತಸದಿ ಕೂಡಿ ಆಡೇವು, ತನಿವಣ್ಣ ತಿಂದು ತಿಳಿನೀರ ಕುಡಿದು ಕನ್ನಡದ ಹಾಡ ಹಾಡೇವು. ಸೆಕೆಂಡ್ ಒನ್, ಬಿತ್ತೇವು ಮಾಡೇವು. ಓಕೆ, ಬಿತ್ತೇವು ಪ್ರೀತಿ, ಎತ್ತೇವು ನೀತಿ, ನಾವೆಲ್ಲರೊಂದುಗೂಡೇವು, ಹಳೆ ಕೊಳೆಯ ಕಿತ್ತಿ ಹೊಸ ಬೆಳೆಯ ಬಿತ್ತಿ ಒಗ್ಗೂಡಿ ಕಾರ್ಯ ಮಾಡೇವು.
First one ಬನ. ಬನ means ಕಾಡು. Second one ಸುತ್ತು. ಸುತ್ತು means around. Third one ಆಸೆ. ಆಸೆ means desire. Fourth one ಧ್ವಜ. ಧ್ವಜ means flag. Fifth one Shatamana. Shatamana means centenary. Here I given two two answers for one word. So which one, which answer is easy for you, you have to learn it and write it in the exam. Okay, don't write two answers, only one is enough. So you have to write any one. So which one is easier, you learn it and write it. Okay students, okay, let's begin. First one ಬನ. ಬನ means forest or ಕಾಡು. ನಿಸರ್ಗದ ಸಮತೋಲನವನ್ನು ಕಾಪಾಡಲು ಬನವು ಅತಿ ಮುಖ್ಯ. Forest is very important to maintain the balance of nature. Second one, ಬನವನ್ನು ನಾವು ಉಳಿಸಿದಲ್ಲಿ ಮಾತ್ರ ನಮ್ಮ ಉಳಿವು. Our survival is only if we save forest. Second one ಸುತ್ತು, ಅರೌಂಡ್. ಸೂರ್ಯನು ಭೂಮಿಯ ಸುತ್ತ ಸುತ್ತುತ್ತಾನೆ. The sun revolves around the earth. ಬೆಳಿಗ್ಗೆ ಅಮ್ಮ ತುಳಸಿ ಕಟ್ಟೆಯನ್ನು ಸುತ್ತುತ್ತಾರೆ. ಥರ್ಡ್ ಒನ್ ಆಸೆ. ನನಗೆ ಚಾಕ್ಲೇಟ್ ಆರ್ ಮಿಠಾಯಿ ಎಂದರೆ ಆಸೆ. ಸೆಕೆಂಡ್ ಒನ್ ನನಗೆ ವೈದ್ಯನಾಗಬೇಕೆಂಬ ಆಸೆ ಇದೆ. I want to become a doctor, or you can write engineer or air hostess or teacher, lawyer, as you wish. Fourth one ಧ್ವಜ. ಭಾರತದ ಧ್ವಜದ ಬಣ್ಣ ಕೇಸರಿ, ಬಿಳಿ ಮತ್ತು ಹಸಿರು. The col the colours of the Indian flags are saffron, white and green. ನಾವು ನಮ್ಮ ಧ್ವಜವನ್ನು ಗೌರವಿಸಬೇಕು. We must respect our flag. Fifth one, ಶತಮಾನಗಳ ಹಿಂದೆ ರಾಜರ ಆಡಳಿತ ಇತ್ತು. Centuries ago the kings ruled. Or second one, ಶತಶತಮಾನಗಳಿಂದ ನಮ್ಮ ಕನ್ನಡ ಸಂಸ್ಕೃತಿಯನ್ನು ಪಾಲಿಸುತ್ತಿದ್ದೇವೆ. We have been follow our Kannada culture for centuries. Okay students, will go to the next main. Fifth main, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. One write the one word answers. For the following questions, write the one word answer. ನಾವು ಯಾವ ಬನದ ಗಿಳಿಗಳಾಗಿದ್ದೇವೆ? What kind of parrots we are?
Or what kind of parrots are we? ನಾವು ನಾಡಬನದ ಗಿಳಿಗಳಾಗಿದ್ದೇವೆ. ನಾವು ನಾಡಬನದ ಗಿಳಿಗಳಾಗಿದ್ದೇವೆ. ಸೆಕೆಂಡ್ ಒನ್, ನಾವು ಏನನ್ನು ತಿಳಿಯುವೆವು? ನಾವು ಏನನ್ನು ತಿಳಿಯುವೆವು? What will we know? ಕನ್ನಡದ ಭಾಷೆ ಜನಮನದ ಆಸೆ ಎಂದು ನಾವು ತಿಳಿಯುವೆವು. ಕನ್ನಡದ ಭಾಷೆ ಜನಮನದ ಆಸೆ ಎಂದು ನಾವು ತಿಳಿಯುವೆವು. Okay students, let's go to the third question. ನಾವೆಲ್ಲ ಒಂದುಗೂಡುವುದು ಹೇಗೆ? How can we all come together? ನಾವೆಲ್ಲರೂ ಪ್ರೀತಿಯನ್ನು ಬಿತ್ತಿ ನೀತಿಯನ್ನು ಎತ್ತಿ ಹಿಡಿದಾಗ ಒಂದುಗೂಡುತ್ತೇವೆ. ನಾವೆಲ್ಲರೂ ಪ್ರೀತಿಯನ್ನು ಬಿತ್ತಿ ನೀತಿಯನ್ನು ಎತ್ತಿ ಹಿಡಿದಾಗ ಒಂದುಗೂಡುತ್ತೇವೆ. ನೆಕ್ಸ್ಟ್ ಫೋರ್ತ್ ಒನ್, ನಾವು ಹಗುರಾಗಿ ಎಲ್ಲಿ ತೇಲುತ್ತೇವೆ? Where do we float lighter? ನಾವು ತಿಳಿಮುಗಿಲಿನಲ್ಲಿ ಹಗುರಾಗಿ ತೇಲುತ್ತೇವೆ. ನಾವು ತಿಳಿಮುಗಿಲಿನಲ್ಲಿ ಹಗುರಾಗಿ ತೇಲುತ್ತೇವೆ. ಲಾಸ್ಟ್ ಕ್ವಶನ್, ಈ ಕವಿತೆಯನ್ನು ಬರೆದವರು ಯಾರು? Who wrote this poem? ಈ ಕವಿತೆಯನ್ನು ಬರೆದವರು Shangu Biradar. Okay students, will go to the next main. Sixth main, ಕೆಳಗಿನ ಪ್ರಶ್ನೆಗಳಿಗೆ ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. For the following questions, write the answer in two to three sentences. Okay, first question, ನಾವು ಕನ್ನಡ ಹಾಡನ್ನು ಯಾವಾಗ ಹಾಡುತ್ತೇವೆ? When do we sing a Kannada song? ತನಿವಣ್ಣು R ಸಿಹಿಯಾದ ಹಣ್ಣನ್ನು ತಿಂದು ತಿಳಿ ನೀರನ್ನು ಕುಡಿದು ಕನ್ನಡ ಹಾಡನ್ನು ಹಾಡುತ್ತೇವೆ. ತನಿವಣ್ಣು ಆರ್ ಸಿಹಿಯಾದ ಹಣ್ಣು, sweet fruit. We eat sweet fruit and drink a clear water. ತಿಳಿ ನೀರನ್ನು ಕುಡಿದು ಅಲ್ಲಿ sing the Kannada song. Okay, will go to the second one.
ನಮ್ಮ ನಾಡಿನ ಉದ್ದಗಲವನ್ನು ಹೇಗೆ ಅಳೆಯುತ್ತೇವೆ? How do we measure the length and breadth of our country or nation? ಕಾಡನ್ನು ಸುತ್ತಿ ಗಿರಿ ಶಿಖರವನ್ನು ಹತ್ತಿ ನಮ್ಮ ನಾಡಿನ ಉದ್ದಗಲವನ್ನು ಅಳೆಯುತ್ತೇವೆ. Roaming around the forest and climbing the hill and mountain, we measure the length and breadth of our nation. We'll go to the third one. ನಾವು ಒಗ್ಗೂಡಿ ಕಾರ್ಯ ಮಾಡುವ ರೀತಿ ಹೇಗೆ? How do we work together? ಹಳೆ ಕೊಳೆಯನ್ನು ಕಿತ್ತು ಹೊಸ ಬೆಳೆಯನ್ನು ಬಿತ್ತಿ ನಾವು ಒಗ್ಗೂಡಿ ಕಾರ್ಯ ಮಾಡುತ್ತೇವೆ. ಹಳೆ ಕೊಳೆಯನ್ನು ಕಿತ್ತು ಹೊಸ ಬೆಳೆಯನ್ನು ಬಿತ್ತಿ ನಾವು ಒಗ್ಗೂಡಿ ಕಾರ್ಯ ಮಾಡುತ್ತೇವೆ. We will remove the old dirt and put the new crop. We will work together to build a nation. Okay. Okay student, we'll go to the next main. ಹೊಂದಿಸಿ ಬರೆಯಿರಿ. It means match the following. ಆ ಕೂಡಿ ಚುಕ್ಕಿ ಹಳೆ ಜನ. ಬ ಚಂದ್ರಮ ಕೊಳೆ ಮನ ಆಡೇವು. ಕೂಡಿ ಆಡೇವು, ಕೂಡಿ ಆಡೇವು. First one E. ಚುಕ್ಕಿ, ಚುಕ್ಕಿ ಮೀನ್ಸ್ ಸ್ಟಾರ್. ಚಂದ್ರಮ, ಚಂದ್ರಮ mean moon. So second one ಅ. ಹಳೆ, ಹಳೆ ಮೀನ್ಸ್ ಓಲ್ಡ್. ಆನ್ಸರ್ ಕೊಳೆ, ಓಲ್ಡ್ ಡರ್ಟ್. ಆ ಜನ, ಜನ ಮೀನ್ ಪೀಪಲ್, ಮನ means heart. So fourth one answer is E. Okay, we'll go to the next one. ಬಿಟ್ಟ ಸ್ಥಳಗಳಲ್ಲಿ ಸರಿಯಾದ ಪದಗಳನ್ನು ಬರೆಯಿರಿ. Fill in the blanks. First one ಬನ ಬನವ ಡ್ಯಾಶ್ ಗಿರಿಶಿಖರ ಡ್ಯಾಶ್. ಬನ ಬನವ ಸುತ್ತಿ ಗಿರಿಶಿಖರ ಹತ್ತಿ. Roaming around the forest and climbing the hill and mountain. Second one ಕನ್ನಡದ ಡ್ಯಾಶ್ ಜನಮನದ ಡ್ಯಾಶ್. ಕನ್ನಡದ ಭಾಷೆ ಲ್ಯಾಂಗ್ವೇಜ್, ಜನಮನದ ಆಸೆ ಡಿಸೈರ್. ಒಗ್ಗೂಡಿ ಕಾರ್ಯ ಡ್ಯಾಶ್, ಒಗ್ಗೂಡಿ ಕಾರ್ಯ ಮಾಡೇವು. We will work together. ಶತಮಾನ ಡ್ಯಾಶ್ ಶತಮಾನ ಡ್ಯಾಶ್.
ಶತಮಾನ ಒಳಿದು ಶತಮಾನ ಬರಲಿ. ಶತಮಾನವಳಿದು ಶತಮಾನ ಬರಲಿ. If hundred years goes and hundred years comes. ಭಾರತದ ಡ್ಯಾಶ್ ನೆತ್ತೇವು. ಭಾರತದ ಧ್ವಜವ ನೆತ್ತೇವು. We will hold the we will hold our flag. ಧ್ವಜ means flag. Okay students, for you you have to do this one ಚಟುವಟಿಕೆ. ಈ ಪದ್ಯವನ್ನು ರಾಗವಾಗಿ ಹಾಡಿರಿ, ಕಂಠಪಾಠ ಮಾಡಿ. Okay, you have to sing a song and learn it. ಕರ್ನಾಟಕದಲ್ಲಿನ ಅಭಯಾರಣ್ಯಗಳನ್ನು ಪಟ್ಟಿ ಮಾಡಿ. Which are the forest is there, you have to write it. Okay, if you have any doubts in this chapter, please comment me. Thank you.